हाय वेरोनिका, मिलके कितना दिन हुआ ना?
हाय,
कैसे हो तुम?
अच्छी हूँ। मेरी शादी तय हुई है, इनविटेशन देने आई हूँ।
अच्छा, कंग्रेचुलेशंस।
Thank you.
लड़का कौन है?
हमारे दूर के रिश्तेदार हैं।
अंदर आओ ना।
नहीं, मुझे जरूरी काम है, मैं चलती हूँ।
ठीक है, बाय।
बाय।
ಪೆಟ್ಟಾಯ್ತಾ? ಸ್ವಲ್ಪ ನೋಡ್ಕೊಂಡು ನಡಿಬಾರ್ದಾ? ಯಾವಾಗ್ಲೂ ಆತ್ರ ದುಡುಕು. I am sorry. ಹೇಗಿದೆಯಾ? ಚುಮ್ಮೆ ಚೆನ್ನಾಗಿದ್ದಾಳ?
ಚುಮ್ಮಿ ಚೆನ್ನಾಗಿದ್ದಾಳೆ, ನೀವು ಚೆನ್ನಾಗಿದ್ದೀರಾ? Thanks.
साहब आपको बुला रहे हैं।
Sir, I told them, but they are not agreeing with this.
This is not an IPS matter. This belongs to the principal secretary. You tell him.
Okay sir, I will try my level best.
You <laughs> just do that.
Hello Anand, ಯಾವಾಗ ಬಂದ್ರಿ?
ಒಂದು ಗಂಟೆ ಆಯ್ತು.
Take your seat. Sir, excuse me. ಚಲೋ.
ಎಷ್ಟು ದಿವಸ ಅಂತ ಹೀಗೆ ಇರ್ತೀಯ? ಲೈಫ್ನಲ್ಲಿ ಸೆಟ್ಲ್ ಆಗೋದಕ್ಕೆ ಪ್ರಯತ್ನ ಮಾಡು. ನನ್ನಿಂದ ಏನಾದರೂ ಆಗ್ಬೇಕಾ? ಹೆಲ್ಪ್ ಮಾಡ್ತೀನಿ.
ನಾನು ನಿಮ್ಮ ಹತ್ರ ಯಾವ ಸಹಾಯನೂ ಕೇಳಕ್ ಬಂದಿಲ್ಲ. ನೀವು ದೊಡ್ಡೋರು, ಮರು ಜಾಸ್ತಿ, ಮರ್ತೋಗಿರ್ಬೋದು. ನಾನು ನನ್ನ ಮಗಳು ಚುಮ್ಮಿನ 3 ದಿನ ನನ್ನ ಜೊತೆ ಕರ್ಕೊಂಡು ಹೋಗಿ ಬಂದಿದ್ದೀನಿ. ತಗೊಳ್ಳಿ ಕೋರ್ಟ್ ಆರ್ಡರ್. ಚುಮ್ಮಿನ ಕಳಿಸ್ಕೊಡಿ.
ಕಳಿಸ್ಕೊಡ್ದೆ ಹೋದ್ರೆ?
ಯೋಚನೆ ಮಾಡಿ, ನಾನು ಕೋರ್ಟ್ಗೆ ಹೋಗ್ಬೇಕಾಗತ್ತೆ.
ನನ್ನ ಮಗಳು ಹಿಂದಾಗಿದ್ದನ್ನೆಲ್ಲ ಮರೆತು ಸಂತೋಷವಾಗಿದ್ದಾಳೆ. ಈಗ ಅವಳು ನಿನ್ನ ನೋಡಿದ್ರೆ ಅವಳ ನೆಮ್ಮದಿ ಕಳೆದು ಹೋಗುತ್ತೆ.
ನಾನು ನಿಮ್ಮ ಮಗಳು ನೋಡಕ್ ಬಂದಿಲ್ಲ, ನನ್ನ ಮಗಳು ನೋಡಕ್ ಬಂದಿದ್ದೀನಿ.
ಚುಮ್ಮಿ ನೀನು ಕರ್ಕೊಂಡು ಹೋಗೋದ್ರಿಂದ ಯಾರಿಗೆ ನೆಮ್ಮದಿ ಇದೆ? ಒಂದ್ ಕಡೆ ನೀನೂ ಸಂತೋಷ, ಇನ್ನೊಂದ್ ಕಡೆ ನಮ್ಮನ್ನೂ ಸಂತೋಷವಾಗಿರೋದಕ್ಕೆ ಬಿಡ್ತಾ ಇಲ್ಲ. ಇಷ್ಟಕ್ಕೂ ಚುಮ್ಮಿ ನಿನ್ನ ಜ್ಞಾಪಿಸ್ಕೊಳ್ತಾಳೆ ಅಂತ ತಿಳ್ಕೊಂಡಿದ್ಯಾ? ಅವಳು ನಿನ್ನ ಮರ್ತು ಬಿಟ್ಟಿದ್ದಾಳೆ.
ನನ್ನ ಮಗಳು ನನ್ನ ಯಾವತ್ತೂ ಮರೆಯಕ್ಕೆ ಸಾಧ್ಯನೇ ಇಲ್ಲ.
ಒಬ್ಬ ಮಗಳ ತಂದೆಯಾಗಿ ನೀವಿದನ್ನ ಅರ್ಥ ಮಾಡ್ಕೋತ ಅಂತ ತಿಳ್ಕೊಂಡಿದ್ದೀನಿ.
ಎಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಂಡೇ ಹೇಳ್ತಾ ಇದ್ದೀನಿ. ನನ್ನ ಮಗಳು ನಿನ್ನ ಮಗಳು ಇಬ್ರನ್ನೂ ನೆಮ್ಮದಿಯಾಗಿರೋದಕ್ಕೆ ಬಿಡು. ಚುಮ್ಮಿ ನಿನ್ನನ್ನ ಪೂರ್ತಿ ಮರ್ತೇ ಬಿಟ್ಟಿದ್ದಾಳೆ.
ನೋಡಿ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ನನ್ನ ಮಗಳು ನನ್ನ ಮರ್ತಿದಳು ಇಲ್ವಾ ಅಂತ.
ಪಪ್ಪ ಪಪ್ಪ
ಚುಮ್ಮಿ,
ಪಪ್ಪ ಪಪ್ಪ
ಚುಮ್ಮಿ,
ಪಪ್ಪ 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 ಅಳ್ಬೇಡ ಪಪ್ಪ.
ಪುಟ, ಅಳ್ಬೇಡ. ಹೇಗಿದ್ಯಪ್ಪ?
ಪಪ್ಪ, ನೀನಿವತ್ ಬರ್ತೀಯ ಅಂತ ನಾನ್ ರಾತ್ರಿ ನಿದ್ದೆನೇ ಮಾಡಿಲ್ಲ ಪಪ್ಪ. ಸ್ಕೂಲಿಗೆ ರಜೆ ಹಾಕಿ ಕಾಯ್ತಾ ಇದ್ದೀನಿ ಪಪ್ಪ. ಬೇಗ ಹೋಗೋಣ ಪಪ್ಪ.
ಹೋಗೋಣ ಪುಟ್ಟ. ಸರ್, ನನ್ನ ಮಗಳನ್ನ ಕರ್ಕೊಂಡು ಹೋಗ್ಬೋದಾ?
3 ದಿನ ಜ್ಞಾಪಕ ಇರ್ಲಿ. ಅರವಿಂದ್, ಚುಮ್ಮಿನ ಕರ್ಕೊಂಡು ಹೋಗೋದಕ್ಕೆ ಏರ್ಪಾಡು ಮಾಡು.
ಹೋಗೋಣ.
ಹಾ ಆನಂದ್, ಒಂದ್ ನಿಮಿಷ. ಏನಿದು ಬರಿಗೆಲ್ಲಿ ಹೊರಟಿದಿರಲ್ಲ?
ಅದು ಹೇಗೆ ಅರವಿಂದ್, ನನ್ನ ಕೈಯಲ್ಲಿ ನನ್ನ ಮಗಳಿದ್ದಾಳಲ್ಲ.
ಆ ಥರ ಅಲ್ಲ, ಚುಮ್ಮಿಗೆ ಎಷ್ಟೊತ್ತಿಗೆ ಏನೇನೆಲ್ಲ ಕೊಡ್ಬೇಕು ಅನ್ನೋದು ನಿಮಗೆ ಗೊತ್ತಿಲ್ವಲ್ಲ ಆನಂದ್? ಚುಮ್ಮಿ ಗವರ್ನರ್ ಮೊಮ್ಮಗಳಲ್ವಾ?
ಅರವಿಂದ್, ಚುಮ್ಮಿ ಗವರ್ನರ್ ಮೊಮ್ಮಗಳಾಗಕ್ಕೂ ಮುಂಚೆ ನನ್ನ ಮಗಳು. ಒಬ್ಬ ತಂದೆಗೆ ತನ್ನ ಮಗಳಿಗೆ ಯಾವಾಗ ಏನೇನು ಬೇಕು ಅನ್ನೋದು ಚೆನ್ನಾಗಿ ಗೊತ್ತಿರುತ್ತೆ.
ಆನಂದ್, ಆದ್ರೆ ಕಳೆದ ಒಂದು ವರ್ಷದಲ್ಲಿ ಏನೆಲ್ಲ ಬದಲಾವಣೆ ಆಗಿರ್ಬೋದಲ್ವಾ?
ಅರವಿಂದ್, ಪ್ರಪಂಚದಲ್ಲಿ ಏನೇ ಬದಲಾವಣೆ ಆದರೂ ತಂದೆ ಮಗಳ ಪ್ರೀತಿ ಯಾವತ್ತೂ ಬದಲಾಗಲ್ಲ. ಚುಮ್ಮಿ ಯಾವತ್ತಿದ್ರೂ ಬಂದು ಸೇರೋದು ನನ್ನ ಹತ್ರಕ್ಕೆ. Good bye. ಆ ಚುಮ್ಮಿ, ಬೋಟ್ ಬಂತು, ಹೋಗೋಣ ಹೋಗೋಣ. ಯಾಕೆ ಪುಟ್ಟ?
ಹೋಗ್ ಪಪ್ಪ, ನಿನ್ ಬಾರಿ ಮೋಸ. ನಮ್ ತಾತನ್ ಮನೆ ಕಳ್ಸ್ಬಿಟ್ಟು ನೀನ್ ಒಬ್ನೇ ಬೆಂಗ್ಳೂರ್ಗ್ ಹೋಗ್ತೀಯ, ನಾನ್ ಮಾತ್ರ ಅಲ್ಲಿಗ್ ಹೋಗಲ್ಲ.
ಹಾಗೆಲ್ಲ ಹಠ ಮಾಡಬಾರ್ದು ಪುಟ್ಟು. ಇದೊಂದ್ಸಲ ನನ್ನ ಮಾತು ಕೇಳಿದ್ರೆ ಮುಂದಿನ ಸಲ ಬಂದಾಗ ನಿನ್ನ ಆನೆ ಮೇಲೆ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ.
ಆ ಬರೀ ಬುರುಡೆ ಆನೆ ಸಮುದ್ರ ಹ್ಯಾಗ್ ದಾಟುತ್ತೆ?
ತುಂಬಾ ಜಾಣೆ. ನಡಿ.
ಪಪ್ಪ, ಕೆಳಗಡೆ ಇಳ್ಸು, ನಾನೇ ಬೋಟ್ ಹತ್ತುತ್ತೀನಿ.
ಸರಿ ಪುಟ್ಟ, ಹುಷಾರು. ಆ ಚುಮಿ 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 ಚುಮಿ. ಆ ಬಾಯ್ ಸಾಬ್, ಬಚ್ಚಿ ಕೋ ದೇಖಾ? ಚುಮಿ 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 ಚುಮಿ, ಹೇಳಪ್ಪ, ಬೆಳಗ್ಗೆ ಆಯ್ತು, 10 ಗಂಟೆ ಆದ್ರೂ ಇನ್ನೂ ನಿದ್ದಾನಾ? ಒಳ್ಳೆ ಮಕ್ಕಳು ಬೆಳಿಗ್ಗೆ ಬೇಗ ಹೇಳ್ತಾರೆ. ನಿನ್ ಜಾಣ ಅಲ್ವಾ, ನನ್ ಪುಟ್ಟು ಅಲ್ವಾ? ಹೇಳಪ್ಪ. ಓ, ನಿದ್ರೆ ಮಾಡತ್ತಾರ ನಾಟಕನಾ?
ನಂಗೆ ತಾತನ ಮನೆಗ್ ಹೋಗಕ್ ಇಷ್ಟ ಇಲ್ಲ.
ಹೀಗೆ ಹಠ ಮಾಡಿನೇ ನೆನ್ನೆ ಲಾಂಚ್ ಮಿಸ್ ಆಗೋ ಥರ ಮಾಡಿದೆ. ನೆನ್ನೆ ನಿನ್ನ ನಾನು ತಾತನ ಮನೆ ಕಳಿಸ್ಬೇಕಾಗಿತ್ತು. ಇವತ್ತು ನಿನ್ನ ತಾತನ ಮನೆ ಕಳಿಸ್ತಿದ್ರೆ ನಿನ್ ಗವರ್ನರ್ ತಾತ ನಾನು ಜೈಲ್ ಕಳಿಸ್ಬಿಡ್ತಾರೆ.
ನಾನು ನಿನ್ ಜೊತೆ ಜೈಲಿಗೆ ಬರ್ತೀನಿ.
ಸುಮ್ಮನೆ ಆಗಲ್ಲ ಹಠ ಮಾಡ್ಬಾರ್ದು ಪುಟ್ಟು. ನಿನಗೋಸ್ಕರ ಮಮ್ಮಿ ಅಲ್ಲಿ ಕಾಯ್ತಾ ಇರ್ತಾರೆ ತಾನೆ. ನೀನ್ ಜಾಣ ಅಲ್ವಾ, ಕಣ್ ತೆಗಿ ಪುಟ್ಟ.
ಕಣ್ ತೆರೆದ್ರೆ ಬೆಳಿಗ್ಗೆ ಆಗುತ್ತೆ ಪುಟ್ಟ.
ಈಗಾಗ್ಲೇ ಬೆಳಿಗ್ಗೆ ಆಗೋಗಿದೆ ಪುಟ್ಟ.
ನಂಗಿನ್ನೂ ರಾತ್ರಿನೇ ಪುಟ್ಟ.
ನೀನ್ ಕಣ್ ತೆಗಿದೆ ಇದ್ರೆ ಸೂರ್ಯನ ಕಣ್ ಮುಚ್ಕೊಂಡಿರ್ತಾನ? ಒಳ್ಳೆ ಪುಟ್ಟಿ. ನಡೆ ನಡೆ, ಮುಖ ತೊಳಸ್ತೀನಿ, ಹಾಲು ಕುಡಿಯುವಂತೆ. Very good girl.
Very good, very good, very good. ಹಾ, ಕಣ್ ತೆಗಿ ಪುಟ್ಟ, ಕಣ್ ತೆಗಿ. ಹಾ ಪುಟ್ಟು, ಪುಟ್ಟು, ಯಾಕೆ ಕಣ್ಣು ಮುಚ್ಕೊಂಡ್ಬಿಟ್ಟೆ?
ಬೇಡ ಪಪ್ಪ, ಬೇಡ ಪಪ್ಪ, ಬೇಡ ಪಪ್ಪ.
ಪುಟ್ಟು, ಪುಟ್ಟು, ಹೇ
ಹಲೋ ಅನಂತ್, ನೀವು ನಿನ್ನೆ ರಾತ್ರಿನೇ ಬರ್ತೀರಾ ಅಂತ ನಾವೆಲ್ಲ ವೆಯ್ಟ್ ಮಾಡ್ತಿದ್ವಿ.
ಹಲೋ.
ಮೋನಿಶಾ ರಾತ್ರಿ 10 ಗಂಟೆ ತನಕ ಗೇಟ್ ಹತ್ರನೇ ಕಾಯ್ತಾ ಇದ್ಲು. ರಾತ್ರಿ ಎಲ್ಲ ನಿದ್ದೆನೇ ಮಾಡ್ಲಿಲ್ಲ. ನೀವೆಲ್ಲಿದ್ದೀರಿ ಅಂತ ಪತ್ತೆ ಹಚ್ಚೋಕೆ ಎಷ್ಟೊಂದು ಕಷ್ಟ ಆಯ್ತು ಗೊತ್ತಾ?
ಅದು
ಇನ್ನೊಬ್ರು ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋ ಅಂತ ಮನಸ್ಸಿರ್ಬೇಕಲ್ಲ.
ಬಾ ಪುಟ್ಟ.
ನಾನ್ ಬರಲ್ಲ.
ಮನೇಲಿ ತಾತ ನಿನ್ಗೇನೇನ್ ತಂದಿದ್ದಾರೆ ಅಂತ ಗೊತ್ತಾ? ವಿಡಿಯೋ ಗೇಮ್, ಸ್ಕೇಟಿಂಗ್ ಶೂ, ಹೊಸ ಫ್ರಾಕ್. ಬಾ ಪುಟ್ಟ, ಬಾ.
ನಂಗದೆಲ್ಲ ಬೇಡ.
ನಿಂಗೇನ್ ಬೇಕು ಹೇಳ್ಪುಟ, ಅದನ್ನೇ ಕೊಡಿಸ್ತೀನಿ.
ನೀನ್ ಸುಳ್ಳು ಹೇಳ್ತೀಯ.
ನಾ ಸುಳ್ಳು ಹೇಳ್ತಿಲ್ಲ ಪುಟ್ಟ,
ಪ್ರಾಮಿಸ್?
ಪ್ರಾಮಿಸ್. ನಿನ್ಗೇನ್ ಬೇಕು ಹೇಳು.
ನಂಗ್ ಪಪ್ಪ ಬೇಕು.
ಪುಟ್ಟು ಹೋಗು.
ನಾನ್ ನಿನ್ ಬಿಟ್ಟು ಹೋಗಲ್ಲ.
ಎಷ್ಟೊಂದು ಹಠ ಮಾಡ್ತೀಯ, ದೊಡ್ಡವ್ರು ಹೇಳ್ದ ಕೇಳ್ಬೇಕು. ಸುಮ್ನೆ ಬಾ.
ನಾನ್ ಬರಲ್ಲ.
ಮಗು ಇಲ್ಲದ ದುರ್ಬುದ್ಧಿ ಕಲ್ಸಿಟ್ಟಿದೀಯ. ಯಾವ ನಂಬಿಕೆ ಇಟ್ಟು ಆ ಮಗು ನಿನ್ ಜೊತೆ ಕಳ್ಸಿದ್ವೋ ಅದೇ ನಂಬಿಕೆ ಉಳಿಸ್ಕೊಂಡು ಆ ಮಗುನ ವಾಪಸ್ ಕಳ್ಸೋದು ನಿನ್ ಜವಾಬ್ದಾರಿ.
ಬಾ ಚುಮ್ಮಿ.
ನಾನ್ ಬರಲ್ಲ.
ಇನ್ನೂ ಹಠ ಮಾಡಿದ್ರೆ ಏಟ್ ತಿಂತೀಯ ನೀನು? ಬಾ
ನಾನ್ ಬರಲ್ಲ.
ಬಾ ಚುಮ್ಮಿ, ಬಾ ಚುಮ್ಮಿ, ಬಾ.
ಪಪ್ಪನ್ ಬಿಟ್ಟು ಬರಲ್ಲ. ಬರಲ್ಲ. ನಾನ್ ಬರಲ್ಲ.
ಹೇಳ್ದ ಕೇಳ್ತೀಯೋ ಇಲ್ವೋ ಈಗ?
ಪಪ್ಪನ್ ಬಿಟ್ಟು ನಂಗ್ ಪಪ್ಪ ಬೇಕು.
ಚುಮ್ಮಿ ಬಾ ಚುಮ್ಮಿ, ಚುಮ್ಮಿ, ಚುಮ್ಮಿ ಬಾ ಚುಮ್ಮಿ,
ನಂಗ್ ಪಪ್ಪ ಬೇಕು. ಪಪ್ಪ ನಾನು ಅವ್ರ ಜೊತೆ ಕಳಿಸ್ಬೇಡ. ಪಪ್ಪ ನಾನು ನಿನ್ ಜೊತೆನೇ ಇರ್ತೀನಿ ಪಪ್ಪ.
ಚುಮ್ಮಿ ಬಾ, ಬಾ ಚುಮ್ಮಿ.
ನಾನು ಅವ್ರ ಜೊತೆ ಕಳಿಸ್ಬೇಡ please papa, please.
ನೋಡು.
Stop it, stop it. ನೀನ್ ಈ ಥರ ಹಠ ಮಾಡೋದ್ರಿಂದ ಮಗು ನಿನ್ನ ಹತ್ರ ಬರಲ್ಲ. ಇವಾಗೇನು ನಿಮ್ಮ ಇಷ್ಟದ ಆಗ್ಬೇಕು ಅಷ್ಟೇ ತಾನೆ? ಅದೇ ರೀತಿ ಆಗತ್ತೆ. ಆದ್ರೆ ಸ್ವಲ್ಪ ಟೈಮ್ ಕೊಡಿ.
ಟೈಮು ಆಗೋಯ್ತಲ್ಲ.
Uncle, uncle please. Okay Anand, carry on.
ಪಪ್ಪ ನನ್ನನ್ನು ಅವ್ರ ಜೊತೆ ಕಳಿಸ್ಬೇಡ ಪಪ್ಪ.
ಇಲ್ಲ ಪುಟ್ಟ, ಕಳ್ಸಲ್ಲ.
ಪಪ್ಪ ಪಪ್ಪ, ಅವ್ರು ಯಾಕೆ ಇನ್ನೂ ಅಲ್ಲೇ ನಿಂತಿದ್ದಾರೆ?
ಬೋಟ್ ಹೊರಟೋಯ್ತಲ್ಲ ಪುಟ್ಟು, ಬೋಟ್ ಬಂದ್ಮೇಲೆ ಅವರೆಲ್ಲ ಹೋಗ್ತಾರೆ. ಇವಾಗ ಪುಟ್ಟು ಜಾಣ ಮರಿ ತರ ಹಾಲು ಕುಡಿಬೇಕು. ಆ ಪಾಪು, ನಿಂಗೆ ಎಷ್ಟು ಸಕ್ಕರೆ ಹಾಕ್ಲಿ?
ಪುಟ್ಟು, ಇವಾಗ ಜರ್ಕಿನ್ ಬಿಚ್ಬಿಟ್ಟು ಹಾಲು ಕೊಡಿ.
ಹಾ, ಏನು ಬೇಡ.
ಯಾಕಪ್ಪ?
ನೀನು ಈ ಜರ್ಕನ್ ಬಿಚ್ಚಿಸ್ಕೊಂಡು ನನ್ ಕಲ್ಸೋ ಪ್ಲಾನ ನಾನ್ ಬಿಚ್ಚಲ್ಲ.
ಸರಿ ಪುಟ್ಟ, ನೀನ್ ಜರ್ಕಿನ್ ಹಾಕೊಂಡೇ ಇರು, ಹಾಲು ಕೊಡಿ.
ಯಾಕ್ ಪಪ್ಪ?
ಯಾಕಿಲ್ಲ ಪುಟ್ಟ? ಪುಟ್ಟು, ಏನ್ ನೋಡ್ತಿದ್ಯಾ?
ಬೋಟ್ ಬಂತ ನೋಡ್ತಾ ಇದೀನಿ ಪಪ್ಪ.
ಯಾಕಪ್ಪ?
ಅವರೆಲ್ಲ ಹೋಗ್ಬೇಕಲ್ಲ ಪಪ್ಪ.
ಓ ಆಗ ಒಂದ್ ಕೆಲಸ ಮಾಡು, ಬೋರ್ಡ್ ಬರ್ಲಿ ಬೋರ್ಡ್ ಬರ್ಲಿ ಅಂತ ಕಣ್ಮುಚ್ಕೊಂಡ್ ದೇವ್ರನ್ನ ಬೇಡ್ಕೊ.
ದೇವ್ರೇ ಬೋಟ್ ಕಳಿಸ್ತಾರ ಪಪ್ಪ?
ಹೌದು ಪುಟ್ಟ,
ದೇವ್ರೇ ಬೋಟ್ ಬರ್ಲಿ, ದೇವ್ರೇ ಬೋಟ್ ಬರ್ಲಿ, ದೇವ್ರೇ ಬೋಟ್ ಬರ್ಲಿ.
ಇವಾಗ್ಲೇ ಇಲ್ಲಿಂದ ಕರ್ಕೊಂಡು ಹೋಗಿ. ಎಚ್ಚರ ಆದ್ರೆ ಅವಳನ್ನ ಕರ್ಕೊಂಡು ಹೋಗೋದಕ್ಕೆ ನಿಮ್ಗೆ ಯಾರಿಂದ ಸಾಧ್ಯ ಇಲ್ಲ.
ದಾರಿಯಲ್ಲೇನಾದ್ರೂ ಎಚ್ಚರವಾದ್ರೆ?
ಎಚ್ಚರ ಆಗದೆ ಇರೋಕೆ ನಿದ್ರೆ ಮಾತ್ರ ಕೊಟ್ಟಿದ್ದೀನಿ. ಕಣ್ಣಿಗೆ ರೆಪ್ಪೆ ಮೇಲೆ ನಂಬಿಕೆ ಇರುತ್ತೆ. ರೆಪ್ಪೆ ಯಾವತ್ತು ತಾನು ಕಾಪಾಡುತ್ತೆ ಅನ್ನೋ ವಿಶ್ವಾಸ ಅದು. ಆದ್ರೆ ಇವತ್ತು ರೆಪ್ಪೆನೇ ಮುಳ್ಳಾಗಿ ಕಣ್ಣನ್ನ ಚುಚ್ಚಿಬಿಡ್ತು. ಒಂದ್ ನಿಮಿಷ, I am sorry ಪುಟ್ಟ.